ಇಡೀ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಜನತೆಗೆ ಅರವತ್ತೆರಡು ಸಾವಿರದ ಮೂವತ್ತು ಮತ ಕೊಟ್ಟಂತ ಎಲ್ಲ ಮತದಾರ ಪ್ರಭುಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತೇನೆ. ಇವತ್ತೇ ಚುನಾವಣೆ ಬಂದರೆ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಜನತೆ ಮತ್ತೆ ನನಗೆ ಆಶೀರ್ವಾದ ಮಾಡ್ತಾರೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಇಲ್ಲಿ ಯಾವ ಕಥೆಯನ್ನ ನಾವು ಹೇಳೋಕೆ ಬಂದಿಲ್ಲ, ಬದಲಾಗಿ ನೇರವಾಗಿ ವಿಷಯವನ್ನ ಮಾಜಿ ಶಾಸಕ ಅರುಣ್ ಕುಮಾರ್ ಪೂಜಾರ್ ಅವರೇ ಹೇಳಿದ್ರಲ್ವಾ. ಹೌದು, ನೀವು ನೋಡಿದ್ದು ಜಸ್ಟ್ ಹೈಲೈಟ್ಸ್ ಅಷ್ಟೇ, ಸಂಪೂರ್ಣ ಸಾರಾಂಶ ಸುದ್ದಿ ಇನ್ನು ಮುಂದಿದೆ. ಇಲ್ಲಿಯವರೆಗೂ ನಾವು ಜಿಲ್ಲೆಯ ಶಾಸಕರು ಮಾಡಿದ್ದೇನು, ಮಾಡಬೇಕಾಗಿರುವುದೇನು ಎಂಬ ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. ಅದರಂತೆ ಅವರ ವಿರುದ್ಧ ಸೋತ ಅಭ್ಯರ್ಥಿಗಳು ಏನು ಮಾಡ್ತಾ ಇದ್ದಾರೆಂದು ತಿಳಿಸ್ಬೇಕಲ್ವಾ? ಹೇಳದೆ ಹೋದರೆ ಅದು ತಪ್ಪಾಗುತ್ತೆ. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಎಂಬಂತಾಗುತ್ತೆ. ಹೀಗಾಗಿ ಮೊದಲು ಉತ್ತರ ಕರ್ನಾಟಕದ ಹೆಬ್ಬಾಗಿಲಿನ ಮೊದಲ ತಾಲೂಕು ರಾಣೆಬೆನ್ನೂರು ಬಗ್ಗೆ ಮಾತನಾಡಿಬಿಡೋಣ. ಈ ನಗರ ಬಹುತೇಕ ಎಲ್ಲದರಲ್ಲೂ ಫೇಮಸ್ಸು. ಕಾರಣ ಅಷ್ಟೊಂದು ಹೆಸರನ್ನು ಈ ತಾಲೂಕು ಮಾಡಿದೆ. ಇದೀಗ ರಾಜಕೀಯ ವಿಷಯದಲ್ಲೂ ಈ ರಾಣೆಬೆನ್ನೂರು ತಾಲೂಕು ಸದ್ದು ಮಾಡ್ತಿದೆ. ಈ ಪೈಕಿ ಎರಡು ಸಾವಿರದ ಹತ್ತೊಂಬತ್ತರಿಂದ ರಾಣೆಬೆನ್ನೂರು ವಿಧಾನಸೌಧದ ಮೂಲೆ ಮೂಲೆಯಲ್ಲೂ ರಾರಾಜಿಸೋಕೆ ಶುರು ಮಾಡ್ತು. ಅದಕ್ಕೆ ಕಾರಣವೇ ಬೈ ಎಲೆಕ್ಷನ್. ಎಸ್ ವೀಕ್ಷಕರ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಬೈ ಎಲೆಕ್ಷನ್ ದೊಡ್ಡ ಸದ್ದು ಮಾಡಿ ಸುದ್ದಿಯಾಗಿದ್ದು ಇತಿಹಾಸ. ಹೌದು, ಅಂದು ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದು ಬಂದಿದ್ದ ಆರ್ ಶಂಕರ್ ಕರಾಮತ್ತು ಮಾಡಿದ ಪರಿಣಾಮ ಉಪಚುನಾವಣೆ ಘೋಷಣೆ ಆಯಿತು. ಇದುವೇ ಪಕ್ಷದಲ್ಲಿ ಸೊರಗಿ ಸುಣ್ಣವಾಗಿದ್ದ ಬಿಜೆಪಿಗೂ ಹಾಗೂ ಅರುಣ್ ಕುಮಾರ್ ಪೂಜಾರ್ಗೆ ಟಾನಿಕ್ ಸಿಕ್ಕಂತಾಗಿತ್ತು. ಬೈ ಎಲೆಕ್ಷನ್ನಲ್ಲಿ ಗೆದ್ದು ರಾಣೆಬೆನ್ನೂರಲ್ಲಿ ಕಮಲ ಅರಳಿಸಿದ್ದ ಅರುಣ್ ಕುಮಾರ್ ಪೂಜಾರ್ ಬಳಿಕ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಸೋತರೂ ಕುಂದದ ಇವರ ಹುಮ್ಮಸ್ಸು ವರ್ಚಸ್ಸು. ಹೌದು ವೀಕ್ಷಕರೇ, ಈ ಮಾತುಗಳು ಅಕ್ಷರಶಃ ನಿಜ. ಎರಡು ಸಾವಿರದ ಹತ್ತೊಂಬತ್ತರ ಉಪಚುನಾವಣೆಯು ರಾಣೆಬೆನ್ನೂರು ರಾಜಕೀಯದ ದಿಕ್ಕನ್ನೇ ಬದಲಿಸಿಬಿಟ್ಟಿತ್ತು. ಈ ಮೊದಲು ಹರಿದು ಹಂಚಿ ಹೋಗಿದ್ದ ಬಿಜೆಪಿ ಪಾಳಯಕ್ಕೆ ಅಂದು ಓಯಾಸಿಸ್ ಥರ ಬಂದವರೇ ಅರುಣ್ ಕುಮಾರ್ ಪೂಜಾರ್. ಎಲ್ಲ ಬೆರಳುಗಳು ಸಮನಾಗಿ ಇರೋಕ್ಕೆ ಹೇಗೆ ಸಾಧ್ಯ ಇಲ್ವೋ ಹಾಗೆ ರಾಜಕೀಯದಲ್ಲಿ ಎಲ್ಲರೂ ಒಂದೇ ಥರನಾಗಿ ಇರೋಲ್ಲ, ಒಂದೇ ಥರನಾಗಿ ಥಿಂಕ್ ಕೂಡ ಮಾಡೋಲ್ಲ. ಹೀಗಿರುವಾಗ ರಾಣೆಬೆನ್ನೂರು ಪರಿಸ್ಥಿತಿಯಲ್ಲಿ ಅಂದು ಕಮಲ ಅರಳಿತು. ಇದಕ್ಕೆ ಕಾರ್ಯಕರ್ತರಿಂದ ಹಿಡಿದು ಮುಖಂಡರವರೆಗೂ ಹೇಗೇಗೆಲ್ಲ ಪರಿಶ್ರಮ ಹಾಕಿದ್ದಾರೆ ಅನ್ನೋದು ಇತಿಹಾಸದ ಪುಟ ಸೇರಿಕೊಂಡಿವೆ. ಅರುಣ್ ಕುಮಾರ್ ಪೂಜಾರ್ ಗೆದ್ದಾಗಿನ ಸಂಭ್ರಮಾಚರಣೆಗಿಂತ ಅವರು ಬಿ ಜೆ ಪಿಯಿಂದ ಟಿಕೆಟ್ ತಂದಾಗಲೇ ಗೆದ್ದಾಗಿತ್ತು. ಕಾರಣ, ಇಡೀ ಸರ್ಕಾರ ಹಾಗೂ ಸಚಿವರಿಗೆ ಈ ಉಪಚುನಾವಣೆಗಳು ಟಾಸ್ಕ್ಗಳಾಗಿದ್ವು. ಹೀಗಾಗಿ ಗೆಲುವು ಅನಿವಾರ್ಯವೂ ಆಗಿತ್ತು. ಈ ಎಲ್ಲ ಉಪಾಯಗಳನ್ನು ಬಳಸ್ಕೊಂಡು ಅಪಾಯವನ್ನು ದೂರು ಮಾಡಿಕೊಂಡವರೇ ಇದೇ ಅರುಣ್ ಕುಮಾರ್ ಪೂಜಾರ್. ಇದರಿಂದ ಕೆಲ ಬಿ ಜೆ ಪಿ ನಾಯಕರಿಗೆ ಅಸಮಾಧಾನ ಆಗಿದ್ದು ಬಿಟ್ಟರೆ ಬಿ ಜೆ ಪಿ ರಾಣೆಬೆನ್ನೂರಲ್ಲಿ ಬುನಾದಿ ಹಾಕಿ ಪಿಲ್ಲರ್ ಗಟ್ಟಿ ಮಾಡಿಕೊಂಡಿತು. ಆ ಮೂರು ವರ್ಷಗಳಲ್ಲಿ ಅರುಣ್ ಕುಮಾರ್ ಪೂಜಾರ್ ಶಾಸಕರಾಗಿ ಕೈಲಾದಷ್ಟು ಜನಸೇವೆಯನ್ನು ಮಾಡಿದ್ರು. ಹೀಗಾಗಿ ಉರಿದುಕೊಳ್ಳುವವರು ಉರಿದುಕೊಂಡ್ರು, ಹರಿದುಕೊಳ್ಳುವವರು ಸಂಬಂಧವನ್ನು ಹರಿದುಕೊಂಡ್ರು. ಇದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳದೆ ಆಡಳಿತ ಹಾಗೂ ಕ್ಷೇತ್ರದ ಅಭಿವೃದ್ಧಿ ಕಡೆ ಗಮನ ಕೊಟ್ಟು ರಾಣೆಬೆನ್ನೂರಲ್ಲಿ ರಾಜ್ಯಭಾರ ಮಾಡಿದ ಅರುಣ್ ಕುಮಾರ್ ಪೂಜಾರ್ ಇದೀಗ ಸೈಲೆಂಟಾಗಿ ಕುಳಿತಿಲ್ಲ ಎನ್ನುವುದು ಗಮನಿಸಬೇಕಾದ ವಿಷಯ. ಒಂದು ವರ್ಗ ಇದ್ದೇ ಇರುತ್ತೆ, ಅದು ಎಲ್ಲ ರಂಗದಲ್ಲೂ ರಾಡಿ ಎಬ್ಬಿಸುವ ಕೆಟ್ಟ ಮನಸ್ಥಿತಿಯ ಜನಗಳು. ಹೌದು, ಯಾರು ಎಷ್ಟೇ ಒಳ್ಳೆಯದನ್ನು ಮಾಡಿದ್ರೂ ಗೀಸ್ತಾರೆ, ಕೆಟ್ಟದ್ದು ಮಾಡಿದ್ರು ಗೀಸ್ತಾರೆ. ಸೊ ರಾಣೆಬೆನ್ನೂರಲ್ಲಿ ತಲೆತಲಾಂತರಗಳಿಂದ ಈ ಸಂಸ್ಕೃತಿ ನಡೆದುಕೊಂಡು ಬಂದಿದೆ. ಅರುಣ್ ಕುಮಾರ್ ಪೂಜಾರ್ ಶಾಸಕರಾಗಿ ನಾನು ಜನಸೇವೆ ಮಾಡಿದ್ದೇನೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇನೆ, ಮತ್ತೊಮ್ಮೆ ಜನರು ಕೈ ಹಿಡಿಯುತ್ತಾರೆಂಬ ನಂಬಿಕೆಯಲ್ಲಿ ಇದ್ದವರು. ಆದರೆ ಇದನ್ನು ಬಿ ಜೆ ಪಿಯ ಭಿನ್ನಮತವು ಬುಡಮೇಲು ಮಾಡಿ ಅರುಣ್ ಕುಮಾರ್ ಪೂಜಾರ್ ಸೋಲಿಸ್ತು. ಒಳ ಮೀಸಲಾತಿ ಎಫೆಕ್ಟ್ ಕೂಡ ಸೋತ ಬಿ ಜೆ ಪಿ ಶಾಸಕರಿಗೂ ತಟ್ಟಿದೆಯಾ ಎಂಬ ಅನುಮಾನಗಳು ಕೂಡ ಶುರುವಾಗಿವೆ. ಏನು ಮಾಡೋದು, ಸೋತ ಮೇಲೆ ಕಾರಣ ಹುಡುಕಿ ತೇಪೆ ಹಚ್ಚೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಹಾಗೆ ಸೋಲು ಸೋಲೆ. ಆದರೆ ಪ್ರಕಾಶ್ ಕೋಳಿವಾಡ್ ವಿರುದ್ಧ ಪರಾಭವಗೊಂಡ್ರು ಎಲ್ಲೂ ಪೂಜಾರ್ ಹುಮ್ಮಸ್ಸು ಕಡಿಮೆ ಆಗಿಲ್ಲ. ಕ್ಷೇತ್ರದಲ್ಲಿ ಸದಾ ಆಕ್ಟಿವ್ ಆಗಿ ಸೇವೆಯನ್ನು ಮಾಡ್ತಿದ್ದಾರೆ. ಈ ಪರಿಣಾಮ ಇವರ ವರ್ಚಸ್ಸು ಇನ್ನೂ ಹೆಚ್ಚಾಗಿದೆ ಎಂದು ನಾವು ಹೇಳ್ತಾ ಇಲ್ಲ. ಈ ದೃಶ್ಯಗಳೇ ರಾಣೆಬೆನ್ನೂರು ತಾಲೂಕಿನಲ್ಲಿ ಸಾರಿ ಸಾರಿ ಹೇಳ್ತಿವೆ. ನೋಡಿದ್ರಲ್ಲ, ಈ ದೃಶ್ಯಗಳು ಸದ್ಯ ಇದೀಗ ಎಲ್ಲ ಕಡೆ ವೈರಲ್ ಆಗ್ತಿವೆ. ಈ ವಿಷಯದಲ್ಲೂ ರಾಜಕೀಯ ಮಾತುಗಳು, ಗಾಸಿಪ್ಗಳು ಓಡಾಡುತ್ತವೆ. ಬಟ್ ಅವುಗಳಿಗೆ ಯಾವುದೇ ರಾಜಕೀಯ ನಾಯಕರು ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಹಾಗಾದರೆ ಸೋತರು ಕೂಡ ಇಷ್ಟೊಂದು ಜನರ ಬೆಂಬಲ, ಪ್ರೀತಿ ಪಡೆಯುತ್ತಿರುವ ಅರುಣ್ ಕುಮಾರ್ ಪೂಜಾರ್ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆಂದು ನಾವು ಕೇಳ್ತಾ ಇಲ್ಲ, ಜನರು ಕೇಳ್ತಿದ್ದಾರೆ. ಈಗೇನು ಮಾಡ್ತಿದ್ದಾರೆ ಮಾಜಿ ಶಾಸಕ ಅರುಣ್ ಕುಮಾರ್ ಪೂಜಾರ್? ಸೋತರು ರಾಣೆಬೆನ್ನೂರು ಜನರ ಅಪಾರ ಪ್ರೀತಿ ಪಡೆದಿರುವ ಸರದಾರ. ವೀಕ್ಷಕರ, ಒಂದು ವಿಷಯವನ್ನ ನಿಮಗೆ ಸ್ಪಷ್ಟಪಡಿಸ್ತೇವೆ. ಏನಂದ್ರೆ, ಈ ಥರ ಸುದ್ದಿ ಮಾಡಿ ಅಂತ ಯಾವ ಪಕ್ಷದ ನಾಯಕರು ಮುಖಂಡರು ನಮ್ಮನ್ನು ಕರೆದಿಲ್ಲ. ಆದರೆ ಸದ್ಯ ವಾಸ್ತವ ರಾಜಕೀಯದಲ್ಲಿ ಜನರಿಗೆ ಏನು ಬೇಕೋ ಅದನ್ನು ಕೊಡಬೇಕೆಂದು ನಾವುಗಳು ರಾಜಕೀಯ ನಾಯಕರುಗಳ ಬಗ್ಗೆ ವರದಿಯನ್ನು ಮಾಡ್ತಿದ್ವಿ. ಹೌದು, ಅದರಂತೆ ಅರುಣ್ ಕುಮಾರ್ ಪೂಜಾರ್ ಬಗ್ಗೆಯೂ ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. ಶಾಸಕ ಪ್ರಕಾಶ್ ಕೋಳಿವಾಡ್ ವಿರುದ್ಧ ಅರವತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಪಡೆದು ಓನ್ ಪವರ್ ಪ್ಯಾಕ್ ಹೊಂದಿರುವ ಪೂಜಾರ್ ಸದ್ದಿಲ್ಲದೆ ಜನಸೇವೆಗಿಳಿದಿದ್ದಾರೆ.
ಸೋತು ಹೋದೆ ಎಂದು ಸೈಡ್ಗೆ ಹೋಗದೆ ಜನರ ಮಧ್ಯೆ ಇರುವ ಇವರ ಗುಣ ಸದ್ಯ ವೈರಲ್ ಆಗ್ತಿವೆ. ರೈತರಿಗೆ, ಶಾಲಾ ಮಕ್ಕಳಿಗೆ ಕೈಲಾದಷ್ಟು ಆರ್ಥಿಕ ಸಹಾಯ, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಇಲಾಖಾ ಅಧಿಕಾರಿಗಳಿಗೆ ಫೋನ್ ಮೂಲಕ ಮನವಿ, ಸಣ್ಣದೋ ದೊಡ್ಡದೋ ಕರೆದ ಕಡೆ ಹೋಗಿ ಭೇಟಿ ಮಾಡಿ ಗ್ರಾಮವಾಸ್ತವ್ಯ, ಸ್ವಂತ ಪಡೆ ಕಟ್ಕೊಂಡು ಬಡವರಿಗೆ ಮೂಲಭೂತ ಸೌಲಭ್ಯಗಳಿಗೆ ಸಹಕಾರ, ನೊಂದ ಕುಟುಂಬಗಳಿಗೆ ಧೈರ್ಯ, ಸಾಂತ್ವನ, ಮತ್ತಷ್ಟು ಹಿಂದುತ್ವವನ್ನು ಗಟ್ಟಿಗೊಳಿಸಲು ಅರುಣ್ ಕುಮಾರ್ ಪೂಜಾರ್ ಪ್ಲಾನ್. ಸೋಲಿಗೆ ಯಾರನ್ನು ಹೊಣೆ ಮಾಡದೆ ಎಲ್ಲರೊಂದಿಗೆ ಉತ್ತಮ ಬಾಂಧವ್ಯ, ಮನೆಗೆ ಬಂದ ಕ್ಷೇತ್ರದ ಜನರ ಸಂಕಷ್ಟ ಆಲಿಸುತ್ತಿರುವ ಪೂಜಾರ್. ಸೊ ಇವೆಲ್ಲವುಗಳನ್ನು ಅರುಣ್ ಕುಮಾರ್ ಪೂಜಾರ್ ಮಾಡ್ತಾ ಇದ್ದಾರೆ. ಇವುಗಳನ್ನು ಎಲ್ಲರೂ ಮಾಡ್ತಾ ಇದ್ದಾರೆ ಅಂತ ಇವರ ವಿರೋಧಿಗಳು ಹೇಳ್ಬೋದು. ಆದರೆ ಬಂದವರಿಗೆ ಕೈಲಾದಷ್ಟು ಒಂದಲ್ಲ ಒಂದು ತರನಾಗಿ ಸಹಾಯ ಮಾಡುವವರು ಯಾರಿದ್ದಾರೆ ಅಲ್ವಾ? ಅಧಿಕಾರ ಸಿಕ್ಕರೆ ಸಾಕು ಕಣ್ಮರೆಯಾಗುವ ಈ ಕಾಲದಲ್ಲಿ ಅಧಿಕಾರ ಇಲ್ಲದಿದ್ದರೂ ಜನರೊಂದಿಗೆ ಬೆರೆಯುವ ಗುಣ ಬಹಳ ವಿರಳ. ಹಾಗೆ ಅರುಣ್ ಕುಮಾರ್ ಸೋತ ನಂತರ ಒಂದು ಜವಾಬ್ದಾರಿಯನ್ನು ನಿಭಾಯಿಸ್ತಾರೆ. ಅದುವೇ ಹಾವೇರಿ ಜಿಲ್ಲಾ ಬಿ ಜೆ ಪಿ ಜಿಲ್ಲಾಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಾರೆ. ಇದರಿಂದಲೂ ಪೂಜಾರ್ಗೆ ಹೆಸರು ಸಿಗುತ್ತೆ. ಆದರೆ ಅಂದುಕೊಂಡಷ್ಟು ಯಶಸ್ಸು ಸಿಗದಿದ್ದರೂ ಉತ್ತಮ ಕಾರ್ಯನಿರ್ವಹಣೆ ಮಾಡಿದ್ದಾರೆಂದು ಹೇಳಲಾಗುತ್ತೆ. ಕ್ಷೇತ್ರದಲ್ಲಿ ಎಲ್ಲಿ ಹೋದರೂ ಜನರು ಇವರನ್ನು ಮುತ್ತಿಕೊಳ್ತಾರೆ, ಜೈಕಾರವನ್ನು ಹಾಕಿ ಹೂಮಳೆ ಸುರಿಸಿ ಪ್ರೀತಿಯನ್ನು ತೋರಿಸ್ತಾರೆ. ಬಹುಶಃ ಈ ರೀತಿ ಪ್ರೀತಿ ಬೆಂಬಲ ಸಿಗೋಕೆ ಪುಣ್ಯ ಮಾಡಿರಬೇಕು. ಈ ಪುಣ್ಯ ಇವ್ರು ಮಾಡಿದ್ದಾರೋ ಅಥವಾ ಕಾಂಗ್ರೆಸ್ ಪಕ್ಷದ ಆಡಳಿತಕ್ಕೆ ಬೇಸತ್ತು ಬಿ ಜೆ ಪಿಗೆ ಬೆಂಬಲ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾಜಿ ಶಾಸಕ ಅರುಣ್ ಕುಮಾರ್ ಪೂಜಾರ್ಗೆ ಮತಗಳು ಸಂಪೂರ್ಣವಾಗಿ ಸಿಗದಿದ್ದರೂ ಪ್ರೀತಿಸೋ ಮನಸ್ಸುಗಳು ಸಿಕ್ಕಿವೆ. ಇವುಗಳನ್ನು ನೋಡಿ ಕಂಡು ಸ್ವತಃ ಪೂಜಾರ್ ಭಾವುಕರಾಗ್ತಾರೆ. ಯಾರ ಬಳಿಯೂ ತಮ್ಮ ನೋವು ಹೇಳಿಕೊಳ್ಳದೆ ಬೇರೆಯವರ ನೋವು ಕೇಳಿಸಿಕೊಳ್ಳುವ ಪೂಜಾರ್ಗೆ ಭಗವಂತ ಗೆಲುವು ಯಶಸ್ಸು ತಂದುಕೊಡಲಿ ಎಂದು ಅಭಿಮಾನಿಗಳು ದೇವರ ಬಳಿ ಮೊರೆ ಇಡ್ತಿದ್ದಾರೆ. ಅರುಣ್ ಕುಮಾರ್ ಪೂಜಾರ್ ಎಲ್ಲೂ ಇಲ್ಲ, ರಾಣೆಬೆನ್ನೂರು ಜನರ ಮಧ್ಯೆಯೇ ಇದ್ದಾರೆಂದು ನಮಗೂ ನಿಮಗೂ ಗೊತ್ತಾಯಿತು ಅಂದ್ಕೊಳ್ತೇನೆ. ಮತ್ತೊಬ್ಬ ನಾಯಕರ ಬಗ್ಗೆ ಮತ್ತೊಂದು ಎಪಿಸೋಡ್ನಲ್ಲಿ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮ್ಮ SHREE KARNATAKA ವಾಹಿನಿಯಿಂದ ನಿಮ್ಮೆಲ್ಲರಿಗೂ ನಮಸ್ಕಾರ.
ಇಡೀ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಜನತೆಗೆ ಅರವತ್ತೆರಡು ಸಾವಿರದ ಮೂವತ್ತು ಮತ ಕೊಟ್ಟಂತ ಎಲ್ಲ ಮತದಾರ ಪ್ರಭುಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸ್ತಾರೆ. ಇವತ್ತೇ ಚುನಾವಣೆ ಬಂದರೆ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಜನತೆ ಮತ್ತೆ ನನಗೆ ಆಶೀರ್ವಾದ ಮಾಡ್ತಾರೆ.